ನಮಸ್ತೆ, Mtvnews kannada ವಾಹಿನಿಗೆ ಸ್ವಾಗತ. ಕಳೆದ ಕೆಲ ದಿನಗಳ ಹಿಂದಷ್ಟೇ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ಮಾಜಿ ಕೆಪಿಸಿಸಿ ಸದಸ್ಯರು ಆದ ಶ್ರೀ ಶಂಕರ್ ಹೊಳಿ ಹಾಗೂ ಬೆಂಬಲಿಗರು ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜು ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾನು ಕೂಡ ಈ ಬಾರಿ ಕಿತ್ತೂರು ನಾಡಿನಿಂದ ನಿಗಮ ಮಂಡಳಿ ಸ್ಥಾನದ ನಾಮನಿರ್ದೇಶಿತ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಿದ್ದು ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ದೇನೆ ಎಂದು ಹೇಳಿ, ಚುನಾವಣಾ ಪೂರ್ವದಲ್ಲಿ ಹಾಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ತಾಯಿ ಮೇಲೆ ಪ್ರಮಾಣ ಮಾಡಿ ನಿಮಗೆ ನಿಗಮ ಮಂಡಳಿ ಸ್ಥಾನ ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಮಹಾಂತೇಶ ದೊಡ್ಡಗೌಡರು ಕಾಂಗ್ರೆಸ್ ಶಾಸಕರ ಸಾಧನೆ ಬಗ್ಗೆ, ಟೀಕೆ ಬಗ್ಗೆ ಮಾತನಾಡಿದ ಶಂಕರ್ ಹೊಳಿ ಚರ್ಚೆಗಾಗಿ ಬಹಿರಂಗ ಸವಾಲಿಗೆ ಆಹ್ವಾನ ಕೊಟ್ಟಿದ್ದಾರೆ.
ಅರ್ಜಿ ಕೊಡುವಾಗ ನಾ ಸುತ್ತ ಕೇಳಿದ್ನಿ, ಅರ್ಜಿ ಕೊಡ್ತವ್ರದನ್ನ ಯಾರು ಅಂತ ಕೇಳಿದ್ರು.
ಹಾಂ ಹಾಂ
ಏ ಈ ಸಲ ಕೊಡಬೇಡ ಅಂದ. ಮತ್ತೊಮ್ಮೆ ಕೇಳಿ ನಾವು ನಾಲ್ಕು ಮಂದಿ ಕೂಡಿಸಿದಾಗ ಕೇಳಿದಾಗ ಏ ಅರ್ಜಿ ಕೊಡಬೇಡ ಈ ಸಲ ಅಂತ ನಾ ಆ ನಂಬಿ ಬಿಟ್ಟಿದ್ದೆನು.
ಹಾಂ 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 ಹಾಂ
ಮತ್ತು ಅಕಸ್ಮಾತ್ ಬಾಬಾ ಸಾಹೇಬ್ರಿಗೆ ಟಿಕೆಟ್ ಸಿಕ್ತು, ಮತ್ತು ನಾವು ಸಹಕಾರ ಕೊಟ್ಟಿದ್ದೆವು.
ಹಾಂ ಹಾಂ
ಅವ್ರಿಗೇನು ಉಳ್ಕಿದ್ ಬಿಟ್ಟು ಅವ್ರಿಗೆ ಬಿಟ್ಟು ಕೊಟ್ಟಿವಿ ಸೇವೆ.
ಹಾಂ
ನಾವೇನು ಅವ್ರಕ ಮೊದಲು ಸೇವಾ ಮಾಡಿದೇವೋ ಇಲ್ಲ ಅನ್ನೋದನ್ನ ಆ ಚನ್ನ ಬಸವಣ್ಣ ನಿದರ್ಶನ ಕೊಡ್ತಾರ.
ಅಲ್ಲ ಸರ್, ಏನಾರು ಈಗ ಸುಮ್ಮನೆ ಇದ್ರೆ ಸಾಲು ಸರ್, ಎಲ್ಲ ಶಾಸಕರು ಮಾಡಲಿ ಅಂತ ಹೇಳ್ಬಿಟ್ಟು ಏನಾರು ನೀವು ಏನೋ ಪ್ರಯತ್ನ ನಡೆಸಿದ್ದೀರಾ ನಿಗಮ ಮಂಡಳಿ ಇದಕ್ಕೆ ಅಂತ ನಾವು ಕೇಳ್ತಾ ಇದ್ದೀವಿ.
ಪ್ರಯತ್ನ
ಟವಲ್ ಏನಾರು ಹಾಸಿದ್ದೀರಾ? ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಪಾಟೀಲ್ ಅವ್ರಿಗಿಂತ ಪ್ರಭಾವಿ ಆ, ವ್ಯಕ್ತಿ, ರಾಜಕೀಯ ಪಟ್ಟುಗಳನ್ನ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಶಂಕರೊಳ್ಳಿ. ಹಾಗಾಗಿ ಯಾರಾದರೂ ನಿಮ್ಮ ಒಂದು ಗಾಡ್ ಫಾದರ್ ಜೊತೆ ಅವ್ರ ಹತ್ರ ಏನಾರು ಡಿಸ್ಕಷನ್ ಮಾಡಿದ್ದೀರಾ?
ನಮ್ಮ ಪಿ ಡಬ್ಲ್ಯೂ ಮಿನಿಸ್ಟರ್ ಆದಂಥ ಸತೀಶ್ ಜಾರಕಿಹೊಳಿ ಅವರು ಎಲೆಕ್ಷನ್ಗಿಂತ ಮೊದಲ ನಮ್ಮನ್ನ ಅವ್ರನ್ನ ಕೂಡಿಸಿರು.
ಓಕೆ. ಹಾಂ
ನೀ ಎಮ್ ಎಲ್ ಎ ಆದ ಬಳಿಕ ಅವಂಗ ಸೂಕ್ತ ಸ್ಥಾನಮಾನ ಕೊಡಿಸೋದು ನಿನ್ನ ಜವಾಬ್ದಾರಿ, ಅವ್ರು ಸರಿಯಾಗಿ ಮಾಡ್ತಾರೋ ಅಂತ ಹೇಳಿದ್ರು.
ಹಾಂ ಹಾಂ
ಅದರ ಅವ್ರು ಒಪ್ಕೊಂಡಾರ ಅವ್ರು.
ಹಾಂ
ಮತ್ತು ಅವರ ತಾಯಿ ಸಾಕ್ಷಿ ಕೊಟ್ಟಿದ್ದಾರೆ ನನಗೆ ಬೆಂಗಳೂರಾಗ, ಬಾಬಾ ಸಾಹೇಬರು.
ಯಾರ್ದು? ಹಾಂ
ನಮ್ಮ ತಾಯಿ ಸಾಕ್ಷಿಯಾಗಿ ನಾವು ಮಾಡ್ತಾವ್ರಿಪ್ಪ ಅಂತ ಹೇಳಿದ್ರು.
ಹಾಂ ಒಟ್ಟಾರೆ ಈಗ ನಿಗಮ ಮಂಡಳಿಗೆ ನೀವು ಒಂದು ರೀತಿ ಆಕಾಂಕ್ಷಿ.
ಆಕಾಂಕ್ಷೆ ಇದೇವ್ರಿ, ಮೊದಲ ಇದೇವ್ ನಾವು.
ಓಕೆ ಓಕೆ.
ಸರ್ಕಾರ ನಮ್ಮದು ಬರ್ತೈತಿ, ಅದಕ್ಕೆ ಏನು ಇದಕ್ಕೆ ತಪ್ಪು ಮಾಡಬಾರ್ದು ಅಂತ ಉದ್ದೇಶ ಇಟ್ಕೊಂಡ ಅರ್ಜಿ ಕೊಟ್ಟಿದ್ರು ಅರ್ಜಿ ನಿರಂತರ ಪ್ರಯತ್ನ ಐತಿ.
ಹಾಂ ಯಾರಿಗಾದ್ರು ಅರ್ಜಿ ಯಾರು ಕೊಟ್ಟಿದ್ದೀರಾ? ಓಕೆ, ಪ್ರಯತ್ನ ಅಂತೂ ನಿರಂತರವಾಗಿದೆ.
ನಾ ಪ್ರಯತ್ನ ಮಾಡ್ಕೊಂಡು ಮೊದಲು ಎಮ್ ಎಲ್ ಎ ಅವರ ಪ್ರಯತ್ನ ಮಾಡತ್ತಾರ.
ಓಕೆ ಸರ್, ಇನ್ನೊಂದು ಸ ಇನ್ನೊಂದು ಇದಿದೆ ಸರ್, ನೀವು ಹಾಂ ಓಕೆ ಸರ್, ಈಗ ಬರ್ತಕ್ಕಂಥ ಇನ್ನು ಕೆಲವೇ ಟಿ ಪಿ ಜೆಡ್ ಪಿ ತಯಾರಾಗಿ ಅಂತ ಹೇಳ್ತಾವ್ರೆ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು.
ಕೆಲಸ ಮಾಡಿದೇನ್ರಿ. ಹ್ಞೂ
ಮತ್ತೆ ಜಿಲ್ಲಾ ಪಂಚಾಯತಿಗೆ ನಿಂತ್ಕೋಬೇಕು ಶಂಕರೊಳ್ಳಿ ಅವರು ಅಂತೇಳ್ಬಿಟ್ಟು ಕೆಲವರು ಅಭಿಮಾನಿಗಳು ಹೇಳ್ತಾವ್ರೆ. ನೀವು ನೋಡಿದ್ರೆ ಎಮ್ ಎಲ್ ಎ ಟಿಕೆಟ್ಗೆ ಟವಲ್ ಹಾಸಿದರು.
ಹೌದು,
ಮತ್ತೆ ಅಂತ ಸಮಯ ಸಂದರ್ಭ ಬಂದ್ರೆ, ಅನಿವಾರ್ಯತೆ ಬಂದ್ರೆ ಸ್ಪರ್ಧೆ ಮಾಡ್ತೀರಿ?
ಅನಿವಾರ್ಯ ಬಂದ್ರೆ ಮಾಡ್ಬೋದು. ಅದು ಅವ್ರ ಎಮ್ ಎಲ್ ಅವರು ಬಿಟ್ಟು ಕೊಟ್ಟ ವಿಷಯ.
ಹಾಂ ಸರ್. ಹಾ.
ನಾನು ಯಾವ ರಾಜಕೀಯ ಒಳಗೂ ಇಲ್ಲಿ ಮಠ ನನ್ನ ಜಡ್ ಪಿ ಮಾಡ್ರಿ, ಇದು ಚನ್ನಬಸವನ ಸಾಕ್ಷಿಯಾಗಿ ಮಾತಾಡ್ತಾನೆ, ಬೇಕಾದ್ರೆ ಕೇಳ್ಬೋದು.
ಹಾ. ಹಾ. ಹಾ.
ನನ್ನ ಜಡ್ ಪಿ ಮಾಡ್ರಿ, ನನ್ನ ಕೆ ಪಿ ಸಿ ಮೆಂಬರ್ ಮಾಡ್ರಿ, ನನ್ನ ಬ್ಲಾಕ್ ಅಧ್ಯಕ್ಷರು ಮಾಡ್ರಿ ಅಂತ ನಾ ಯಾರು ಅಂತ ಹೋಗಿಲ್ಲ.
ಹಾ. ಹಾ. ಹಾ.
ಅವರಾಗೆ ನಾನು ಮಾಡಿದ್ದಾರೆ.
ಹಾ.
ನಾವು ಮಾಡೋ ಕೆಲಸ, ನಾವು ಪ್ರಾಮಾಣಿಕತೆ, ನಾನು ನಿಷ್ಠಾವಂತ ಹೇಳಿ ನಾನು ಅವರಾಗೆ ಬೆನ್ನ ಹತ್ತಿದವರು.
ಹಾ.
ಇನ್ನು ಉಳ್ಕಿದ ಚನ್ನಬಸವನ ನಿದರ್ಶನ ತಗೋತಾರೆ.
ಟಿ ಬಿ ಇನಾಮದಾರ್ ಏನಾದ್ರು ಬದುಕಿದಿದ್ರೆ ನಿಜವಾಗ ಅವರು ಸಹ ಬಿಜೆಪಿಗೆ ಹೋಗ್ತಿದ್ರಾ ಈಗ ಇವರು ಈ ಸಂದರ್ಭ?
ಹ್ಮ್ ಏ ಹೊಕ್ಕಿರ್ಕಿಲ್ಲ, ಚೇ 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 ಅದ್ರ ನನ್ನ ಜೀವನ ಒಟ್ಟ ಕಾಂಗ್ರೆಸ್ ಇರ್ತಾನ ತಿಳಿತಾನ.
ಹಾ. ಸರ್, ಯಾಕೆ ಗೊತ್ತಾ, ಕಿತ್ತೂರಲ್ಲಿ ಕಾಂಗ್ರೆಸ್ ಅಂತಕ್ಕಂಥ ಕಟ್ಟಿ ಬೆಳೆಸಿದ ಕಾಂಗ್ರೆಸ್ ಮನೆನ ಕಟ್ಟಿದ್ದು ಡಿ ಬಿ ಇನಾಮದಾರೆ. ಆದ್ರೆ ಯಾಕೆ ಒಂದ್ ರೀತಿ ಆ, ಆ ಕಟ್ಟಿದ ಮನೆತನದವ್ರೇ ಹೊಲ್ಟೋದ್ರಲ್ಲ ಎಲ್ಲ ಒಂದ್ ಕಡೆ ಯಾಕೆ ಅಂತ?
ಅದು ಅವ್ರಿಗೆ ಬಿಟ್ಕೊಟ್ಟ ವಿಷಯ, ಅವ್ರಿಗೆ ಬಿಟ್ಕೊಟ್ಟ ವಿಷಯ.
ಹಾ. ಹಾ.
ಅವ್ರ ತಲೆಯಾಗ ಏನು ಬಂದತ್ತು, ಚನ್ನಬಸವಣ್ಣ ಅವ್ರ ತಲೆಯಾಗ ಏನು ಹಾಕಿದನು ಅನ್ನೋದು ಅವ್ರಿಗೆ ಬಿಟ್ಕೊಟ್ಟ ವಿಷಯ.
ಹಾ. ಓಕೆ.
ಮತ್ತೆ ಯಾರು ಏನು ಕೇಳಿಲ್ಲ ಬಿಟ್ಟಿಲ್ಲ. ಅವ್ರು ಕೇಳೋರು ಕೇಳಿದಾರೆ, ನಮ್ಮನ್ನು ಮಾತ್ರ ಕೇಳಿಲ್ಲ ಅವ್ರು.
ಹಾ. ಹಾ. ಒಂದು ವರ್ಷದ ಆಡಳಿತ ಅವಧಿಯಲ್ಲಿ ಕೆಲಸಗಳಾಗಿದ್ದಾವ ಕಿತ್ತೂರು ಕ್ಷೇತ್ರದಲ್ಲಿ?
ಕೆಲಸಗಳಾಗಿದ್ದಾವೆ ನೂರಾರು ಕೋಟಿ ರೂಪಾಯಿಗೆ ಕೆಲಸ ಕಾಯ್ದೆ ತೋರಿಸಿ ಮಾಡಿಸ್ರು ನೀವು.
ಹಾ. ಹಾ.
ಅವರು ಬಾಬಾ ಸಾಹೇಬರು ಅನ್ನೋದಿಲ್ಲ, ಅವ್ರ ಕೆಲಸ ಮಾತ್ರ ಪವರ್ಫುಲ್.
ಹಾ. ಹಾ.
ಎಲ್ಲ ಈ ಇದ್ರೊಳಗ ಏನಂದ್ರ ಎಲ್ಲ ಮಿನಿಸ್ಟರ್ ಅಂತ ಹೋಗಿ ಪ್ರತಿಯೊಂದು ಕಮಿಟಿ ಒಳಗೆ ಹೋಗಿ ಸ್ವತಃ ಕೆಲಸ ಮಾಡಿದಾರ ಅವ್ರು.
ಹಾ. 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 ಓಕೆ.
ಇವರಷ್ಟ ನನ್ನ ಬಂದದ್ದನ್ನ ನನ್ನ ಎಮ್ ಎಲ್ ಎ ಬಂದಂತ ಇದನ್ನಷ್ಟ ಫಂಡ್ ಕೊಡ್ಬೇಕು ಅನ್ನೋದು ಇಲ್ಲ.
ಅಲ್ಲ, ಈ ಮಾಜಿ ಶಾಸಕರು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಆ, ಒಂದು ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಒಂದ್ ರೀತಿ ಸಾಧನೆ ಶೂನ್ಯ, ಏನು ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ಬಿಟ್ಟು ಮೊನ್ನೆ ಪ್ರೆಸ್ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡವ್ರೆ.
ಹ್ಮ್
ಹಾಗಾಗಿ ನೀವು ಸಹ ಕಾಂಗ್ರೆಸ್ ಪಕ್ಷದ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಇದಕ್ಕೇನು ಪ್ರತಿಕ್ರಿಯೆ?
ನಾವು ಕಿತ್ತೂರೊಳಗೆ ಚೆನ್ನಮ್ಮನ ಮುಂದ ವೇದಿಕೆ ಮುಂದೆ ಆಗ್ಲ್ರಿ, ಅವರು ಬರ್ಲಿ ನಾವು ಬರ್ತೇವೆ, ನಾವು ಎಮ್ ಎಲ್ ಎ ಅವ್ರನ್ನ ಕರ್ಕೊಂಡ್ ಬರ್ತೇವೆ, ನಮ್ಮದು ಹೇಳ್ತಾವ ಅವ್ರದ್ದು ಹೇಳಿ ಸಹಿ ಮಾಡಿಟ್ರೆ ಫಂಡ್ ಬೇಕಲ್ಲ, ಹಂಗ ಎಲ್ಲೇ ಮುಂಜಾನೆ ಬೇಡ ಅದಕ್ಕೆ ಫಂಡ್ ಬೇಕಲ್ಲ, ಫಂಡ್ ಈಗ ಓಡಾಡಿ ಪ್ರಯತ್ನ ಮಾಡಿ ಫಂಡ್ ತಂದವ್ರೆ ಅವ್ರು.
ಹಾ. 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 ಓಕೆ ಸರ್, ಈಗ ಇನ್ನೊಂದು, ನೀವು ಸತೀಶ್ ಜಾರಕಿಹೊಳಿ ಅವರು ವಿಶೇಷವಾಗಿ ಡಿ ಬಿ ಇನಾಮದಾರ್ ಕುಟುಂಬ ಬಿಜೆಪಿಗೆ ಸೇರ್ತು, ಆ, ಎಲ್ಲ ಒಂದ್ ಕಡೆ ಆ, ಕೈ ತೆಗೆದು ಕಮಲ ಮುಡಿದಿದ್ದಾರೆ ಡಿ ಬಿ ಇನಾಮದಾರ್ ಕುಟುಂಬ.
ಹೌದು ಹೌದು
ಹಾಗಾಗಿ ಇದ್ರ ಬಗ್ಗೆ ನೀವು ಇನಾಮದಾರ್ ಕುಟುಂಬದ ಆತ್ಮೀಯರೌದು, ಪಕ್ಷ ರಾಜಕೀಯೇತರವಾಗಿ ಇದ್ರ ಬಗ್ಗೆ ನಿಮ್ದೇನು ಒಳಮಾತು?
ನೋಡ್ರಿ, ಅವರು ತಮ್ಮ ವಿಚಾರ ಬಿಟ್ಕೊಂಡ ಬಿಜೆಪಿ ಹೋಗಿದಾರ.
ಹಾ.
ಅವರು ಕಾಂಗ್ರೆಸ್ ಪಕ್ಷದಾಗ ಉಳಿಬೇಕಾಗಿತ್ತು ಅವ್ರು.
ಹಾ. ಹಾ.
ಅವರು ಕಾಂಗ್ರೆಸ್ ಪಕ್ಷದಾಗ ಉಳಿಬೇಕಂತಂದ್ರ ಅದ್ರ ಇನಾನು ಇರ್ತಾವ್ರಿ.
ಹಾ. ಹಾ.
ಮಿನಿಸ್ಟರ್ ಆಗಿದ್ರು, ಎಮ್ ಎಲ್ ಎ ಆಗಿದ್ದರು ನಾಲ್ಕು ಸಲ ಅವ್ರು ಉಳಿಬೇಕಾಗಿತ್ತು.
ಹಾ. ಹಾ. ಹಾ.
ಆದ್ರೆ ಯಾರ ತಲೆ ಕೆಡಿಸಿದ್ರು ಆ ಚನ್ನಬಸವಣ್ಣ ಬರ್ತ, ಅದಕ್ಕೆ ಬಿಜೆಪಿ ಹೋಗಿಬಿಟ್ರ ಅವ್ರು.
ಹಾ. ಹಾ. ಹಾ.
ಇರ್ಬೇಕಾಗಿತ್ತ ಬಾಬಾ ಸಾಹೇಬ್ರು ಹೊಂದಾಣಿಕೆಯಿಂದ ಅವ್ರ ಎಮ್ ಎಲ್ ಎ ಬಾಬಾ ಸಾಹೇಬರು ಅವ್ರಿಗೆ ಸಹಕಾರ ಕೊಟ್ಟಿದ್ದರು, ಅದರ ವಿಚಾರ ಮಾಡ್ಕೊಂಡು ಉಳಿಬೇಕಾಗಿತ್ತ.
ಹಾ. ಹಾ.
ಮತ್ತು ನಾವು ಹೋಗಿ ಸ್ವತಃ ಹೇಳಿದ್ವಿ ಅವ್ರು, ನೀವೆಲ್ಲ ಇದನ್ನ ಮಾಡಬೇಡ್ರಿ, ಅವ್ರು ಟಿಕೆಟ್ ಕೊಟ್ಟತಿ, ಸಹಕಾರ ಕೊಡೋಣ ಎಲ್ಲಾರು ಅಂತೇಳಿ ಅವ್ರದೇ ಆದಂಥದ್ದು ಅವ್ರು ನಡೆಸಿಬಿಟ್ರು.
ಹಾ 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 ಹಾ
ಅದಕ್ಕೀಗ ಅದನ್ನೆಲ್ಲ ತಿಳ್ಕೊಂಡು ಅವ್ರು ಏನು ಮಾಡಿಬಿಟ್ರು, ಬಿ ಜೆ ಪಿಗೆ ಹೋಗಿಬಿಟ್ರು.
ಹಾ ಹಾ
ಈಗ ಒಣಿಮೆ ಆಗಿಬಿಡ್ತ್ರಿ ಈಗ ಯಾವುದೋ ಕಾಂಗ್ರೆಸ್ ಪಕ್ಷ.
ಹಾ ಹಾ ಹಾ
ಅದಕ್ಕೆ ಎಲ್ಲ ಬಾಬಾ ಸಾಹೇಬ್ರ ನೇತೃತ್ವದೊಳಗೆ ಚೆನ್ನಾಗಿ ನಡೆದತ್ತೀಗ. ಅದನ್ನು ಚನ್ನಬಸವಣ್ಣ ಅವ್ರಿಗೆ ಆಶೀರ್ವಾದ ಮಾಡಿ ಎಲ್ಲರೂ ಸಹಕಾರ ಅಂತ ಕೊಡ್ಬೇಕಂತೇಳಿ.
ಹಾ. ಅಲ್ಲ, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಸರ್, ರಾತ್ರೋರಾತ್ರಿ ಪ್ರತಿ ಕ್ಷಣದಲ್ಲಿ ಏನಾದ್ರು ಮತ್ತೆ ವಾಪಸ್ ಬರ್ಬೋದಾ?
ಏನು ಬೇಕಾದ್ರೂ ಆಗ್ಬೋದು. ಹೌದು, ಅವ್ರೆ ಅವ್ರು ಯಾವ ಬೇಸ್ ಮೇಲೆ ಬರ್ತಾರೆ ಈಗ, ಅವ್ರು ಯಾವ ಬೇಸ್ ಮೇಲೆ ಬರ್ತಾರೆ ಅವ್ರಿಗೆ
ಹಾ ಹಾ ಅಲ್ಲ, ಈಗ ಯಾಕೆ ಗೊತ್ತಾ, ನೀವೇನಾದ್ರು ಯಾಕೆ ಹೋದ್ರಿ ಅಂತ ಬಿಜೆಪಿ ಮನೆ ಸೇರ್ಪಡೆ ಆದ್ರಲ್ಲ, ನೀವೇನೋ ಕೇಳಿದ್ರಾ?
ನಮ್ಮನ್ನ ಅವ್ರು ಕೇಳಲ್ಲ, ಅವ್ರು ನಾವು ಕೇಳಲ್ಲ, ನಮ್ಮನ್ನು ಅವ್ರು ಕೇಳಲ್ಲ, ಅವ್ರನ್ನ ನಾವು ಕೇಳಲ್ಲ.
ಹಾ ಓಕೆ.
ನಾವು ಕಟ್ಟಾಗಿ ನಿರ್ದಿಷ್ಟ ಬಾಬಾ ಸಾಹೇಬನ್ ಬೆನ್ನೈತೆ ಕಾಂಗ್ರೆಸ್ ಪಕ್ಷ ಎಮ್ ಎಲ್ ಎ ನಾರಿಸ್ ತಂದೀವಲ್ಲ, ಅವ್ರ ಮೇಲೆ ನಮ್ಮ ಮ್ಯಾಲ ಅಷ್ಟು ಇದು ಉಳಿಯಲ್ಲ.
ಹಾ ಹಾ ಹಾ. ಹಾ
ಯಾರಿಗೆ ಬೇಕು ಅವ್ರು ಹಂಗೆ ಮಾಡ್ಕೋತಾನಂದ್ರ ನಾವು ಅದಕ್ಕೆ ಒಪ್ಪುದಿಲ್ಲ.
ಹಾ ಹಾ
ನಾವು ನಿಷ್ಠಾವಂತ ಕಾಂಗ್ರೆಸ್ ಒಮ್ಮೆ ಕೈ ಏನಾರ ಕೈ ಹಿಡಿದು ಭಾಳ ಬಿಟ್ಟಾಟ ಇಲ್ಲ ನಮ್ಗೆ.
ಹಾ. ಹಾ. ಹಾ
ನಾವು ನಿಜವಾಗಿಯೂ ಕಾಂಗ್ರೆಸ್ ಮಾಡಿದೆವು, ಪ್ರಾಮಾಣಿಕವಾಗಿಯೇ ಕಾಂಗ್ರೆಸ್ ಮಾಡ್ತೇವೆ, ಮುಂದಾರು ಮಾಡ್ತೇವೆ.
ಹಾ. ಹಾ.
ಇನ್ನು ಅವ್ರಿಗೆ ಉಳ್ಕಿದ್ದು ಅವ್ರಿಗೆ ಬಿಟ್ಟು ಕೊಟ್ರಿ.
ಈಗ ಇನ್ನೊಂದು ಸುದ್ದಿ ಇದೆ ಸರ್, ಶಂಕರಹೊಳಿ ಅಂದ್ರೆ ಒಂದ್ ರೀತಿ ಅಜಾತ ಶತ್ರು, ಎಲ್ಲ ಪಕ್ಷದಲ್ಲೂ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದ್ದಾರೆ. ಜಾಸ್ತಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಕ್ಕಂತ ಈಗಿನ ಸಂದರ್ಭದಲ್ಲಿ ಏನು ಶಾಸಕರು ಸಹ ಕಾಂಗ್ರೆಸ್ ಪಕ್ಷದವರೇ ಇದ್ದಾರೆ. ಏನ್ ಮಾಡ್ತೀರಾ, ಕಿತ್ತೂರು ಒಂದ್ ರೀತಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿಂತ ಬಿಜೆಪಿ ಪಕ್ಷದಲ್ಲಿ ಸ್ನೇಹಿತರೆ ಜಾಸ್ತಿ ಅಂತೆ ನಿಮ್ಗೆ?
ಅದನ್ನೆಲ್ಲ ಸುಳ್ಳ, ಹಂಗ ಪ್ರೀತಿಲೇ ಮಾತಾಡ್ಬೋದು ಇರ್ಬೋದು.
ಹಾ ಹಾ
ಆದ್ರೆ ಕಾಂಗ್ರೆಸ್ ಪಕ್ಷದಾಗ ನನಗೆಲ್ಲ ಒಡನಾಟ ಐತಿ.
ಓಕೆ.
ಪ್ರತಿಯೊಂದು ಕೆಲಸ ಏನಿದ್ರು ನಮಗ ಈಗ ಇಪ್ಪತ್ತೊಂದೊಳಗೆ ಜಿಲ್ಲಾ ಎರಡು ಬಾಜು.
ಹಾ ಹಾ.
ಇನ್ನು ಕಿತ್ತೂರು ಕ್ಷೇತ್ರದ ನಿಗಮ ಮಂಡಳಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ Belagavi ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಪ್ರಶ್ನೆ ಕೇಳಿದ್ದನ್ನ ಇಲ್ಲಿ ಸ್ಮರಣೆ ಮಾಡಬಹುದಾಗಿದೆ.
ಮೂವತ್ತು ಸೌಕರ್ಯ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಇಂಥವರೆಗೂ ನಿಗಮ ಮಂಡಳಿಗಳು ಯಾವ ಬಂದಿಲ್ಲ ಸರ್ ಅಧ್ಯಕ್ಷರು, ಅದಕ್ಕೋಸ್ಕರ ಕಿತ್ತೂರು ವಿಧಾನಸಭಾ ಕ್ಷೇತ್ರಕ್ಕೆ ಯಾರಿಗಾರು ತಾವು ಇದು ಮಾಡ್ತೀರಾ ಸರ್?
ನೋಡೋಣ, ಅದ್ರ ಬಗ್ಗೆ ಸಿ ಎಂ ಅವರು ಅಧ್ಯಕ್ಷರ ನಿರ್ಧಾರ ಮಾಡಬೇಕು. ಅವ್ರು ನಾನು ಬೇಕಾದ್ರೆ ಅಂಥವು ಯಾವಿದ್ರೆ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀವಿ.
ಇಷ್ಟು ಒಟ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, Belagavi ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರ ಅಭಿಪ್ರಾಯ. ನಮಸ್ಕಾರ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.